9 ವರ್ಷದಿಂದಲೂ ಇಲ್ಲಿ ಹಾಲ್ಕೊರೆ ಸ್ಪರ್ಧೆ ಅಂದ್ಬಿಟ್ಟು ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲಿ ಅಂದ್ಬಿಟ್ಟು ಒಳ್ಳೊಳ್ಳೆ ಹಸು, ತಳಿ ಹಸುಗಳು ಬರ್ತವೆ, ಎಲ್ಲರೂ ಬಂದು ನೋಡಲಿ. hainugarike ಮಾಡೋಂಥ ರೈತರು ಪ್ರತಿಯೊಬ್ಬರು ಭಾಗವಹಿಸ್ಬೋದು ಸರ್. ಇಲ್ಲಿ 13, 14, 15 ಅಂದರೆ ಶುಕ್ರವಾರ, ಶನಿವಾರ, ಭಾನುವಾರ, ಇದೇ ವಾರ ಇದೇ ತಿಂಗಳಲ್ಲಿ 3 ದಿನ ಊಟದ ವ್ಯವಸ್ಥೆ ಮಾಡ್ಕೊಡ್ತೀವಿ. 100 ಕಿಲೋಮೀಟ್ರಿಂದ ಹೊರಗಡೆ ಬರೋರಿದ್ದರೆ ಪ್ರವೇಶ ಶುಲ್ಕ ಫ್ರೀ ಸರ್. ಮೊದಲನೇ ಬಹುಮಾನವಾಗಿ 1 ಲಕ್ಷ, ಎರಡನೇ ಬಹುಮಾನವಾಗಿ 80,000, ಮೂರನೇ ಬಹುಮಾನವಾಗಿ 60,000. ಇಡೀ ಕರ್ನಾಟಕಕ್ಕೆ ಅತಿ ಹೆಚ್ಚು ಹಾಲು ಕರೆದು ಹೆಸರುವಾಸಿಯಾಗಿರುವಂಥ ಜಾಗ ಇದೆ ಸರ್. ನೋಡಿ, ಈ ವರ್ಷ ಅವ್ರು ಬಂದು ನೋಡ್ಕೊಂಡೋದ್ರೆ ಇನ್ನೊಂದು ವರ್ಷಕ್ಕೆ ಅವ್ರಿಗೂ ಮನ್ಸಲ್ಲಿ ಬರುತ್ತೆ ಸರ್. ನಾವು gunjur ಪಟಾಲಮ್ಮ ಗೋಪಾಲಕರ ಸಂಘ ಅಂತ ನಮ್ಮ ಸಂಘದವ್ರು ಇವರೆಲ್ಲ, ನಮ್ಮದೊಂದು 20 ಜನ ಸೇರಿ ನಾವು ಒಂದು ಸಂಘ ಅಂತ ಮಾಡ್ಕೊಂಡಿದ್ದೀವಿ, ಗೋಪಾಲಕರ ಸಂಘ ಅಂತ.
ಓಕೆ.
ಪ್ರತಿ ವರ್ಷ ಇದು 9ನೇ ವರ್ಷ. 9 ವರ್ಷದಿಂದಲೂ ಇಲ್ಲಿ ಹಾಲ್ಕೊರೆ ಸ್ಪರ್ಧೆ ಅಂದ್ಬಿಟ್ಟು ಪ್ರತಿ ವರ್ಷನೂ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲಿ ಇದೇ ತಿಂಗಳು 13, 14, 15 ಶುಕ್ರವಾರ, ಶನಿವಾರ, ಭಾನುವಾರ ಇದೇ ತಿಂಗಳು ಅದೇ ಥರ ಹಾಲು ಕರೆಯೋ ಸ್ಪರ್ಧೆ ಇಲ್ಲಿ ಮಾಡ್ತಾಯಿದ್ದೀವಿ ಪಟಾಲಮ್ಮ ಆವರಣ, ದೇವಸ್ಥಾನ ಆವರಣದಲ್ಲಿ.
ಓಕೆ.
ರೈತರಿಗೆ ಏನು ಹೇಳೋದಂದರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ಒಂದು ಮನವಿ
ಓಕೆ, ಎಷ್ಟು ತಿಂಗಳಿಂದ ಈ ಸಿದ್ಧತೆ ನಡೀತಾ ಇದೆ ಸರ್ ಸ್ಪರ್ಧೆಗೆ?
ಸರ್. ಆಲ್ಮೋಸ್ಟ್ 2 ತಿಂಗಳಿಂದ ನಾವು ಈ ಸಿದ್ಧತೆ ಮಾಡ್ಕೊಂಡು ಬರ್ತಾ ಇರ್ತೀವಿ ಸರ್. ಡೇಟ್ ಅನೌನ್ಸ್ಮೆಂಟ್ ಆಗಲಿ, ಮತ್ತು ನಮಗೆ ಸಪೋರ್ಟ್ ಮಾಡೋಂಥ ಇವ್ರಿಗಾಗಲಿ ಪ್ರತಿ ವರ್ಷವೂ ಮಾಡ್ತೀವಿ, ಇಲ್ಲಿ ಭಾಗವಹಿಸ್ಬೋದು. ನಾವೇ ಇನ್ನೊಂದಂದರೆ 2 ತಿಂಗಳ ಮುಂಚೆಯಿಂದನೂ ನಾವು ಫೇಸ್ಬುಕ್ ಆಗಲಿ, ವಾಟ್ಸಪ್ ಆಗಲಿ, ಗ್ರೂಪಲ್ಲಾಗಲಿ ನಾವು ಪಬ್ಲಿಕ್ ಮಾಡ್ತಾನೇ ಇದ್ದೀವಿ. ಏನಕ್ಕೆ ಮಾಡ್ತೀವಿ ಅಂದರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಲಿ, ಎಲ್ಲ ರೈತರಿಗೂ ಒಂದು ಮಾಹಿತಿ ಸಿಗುತ್ತೆ ಇಲ್ಲಿ ಅಂದ್ಬಿ. ಒಳ್ಳೊಳ್ಳೆ ಹಸು, ತಳಿ ಹಸುಗಳು ಬರ್ತವೆ, ಎಲ್ಲರೂ ಬಂದು ನೋಡಲಿ. ಅದೇ ಥರ ಅವರು ಬರೋ ವರ್ಷ ಒಂದೊಂದು ಹಸು ತೊಗೊಂಬಂದು ಅವರು ಒಂದು ಬಹುಮಾನ ಗೆಲ್ಲಿ ಅನ್ನೋದು ಒಂದು ಉದ್ದೇಶ. ನಾವಿಲ್ಲಿ ಹಸುಗಳಿಗೆ ಅಂದ್ಬಿಟ್ಟು ಏನು ಹಸುಗಳಿಗೆ ಅಂದ್ಬಿಟ್ಟು ಈ ಆವರಣ ಏನಿಲ್ಲ, ನಾವು ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಸುಗಳಿಗೆ ಅಂದ್ಬಿಟ್ಟು ಸುಮಾರು ಒಂದು ಅಷ್ಟು ಜಾಗನೂ ಇದೆ ಇಲ್ಲಿ. ಆ ಕಾರ್ಯಕ್ರಮ ದೇವಸ್ಥಾನದ ಆವರಣದಲ್ಲೇ ನಾವು ಅದೇ ಜಾಗನ ರೆಡಿ ಮಾಡಿ ಪ್ರತಿ ವರ್ಷವೂ ರೆಡಿ ಮಾಡಿ ಇಲ್ಲಿ ಪೆಂಡಲ್ ಸಮೇತ ಹಾಕ್ಸಿ, ಶಾಮಿಯಾನ ಹಾಕ್ಸಿ, ಹಾಲು ಕರಿಯೋಕೆ ಒಂದು ಆವರಣ ಫಿಕ್ಸ್ ಮಾಡಿ ಪ್ರತಿಯೊಂದೂ ವ್ಯವಸ್ಥೆ ಮಾಡಿಕೊಡ್ತೀವಿ ಸರ್ ಇಲ್ಲಿ.
ಇಲ್ಲಿ ದೇವಸ್ಥಾನ ಇದೇ ಆವರಣದಲ್ಲಿ ಹಾಲು ಕರೆಯೋ ಸ್ಪರ್ಧೆಗೆ ಭಾಗವಹಿಸುವಂಥವ್ರು ಎಲ್ಲೆಲ್ಲಿಂದ ಬರ್ಬೋದು ಸರ್ ಸ್ಪರ್ಧೆಗೆ?
ಸರ್, ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ಡಿಸ್ಟಿಕ್ ಅನ್ನೋದು ಏನಿಲ್ಲ, ಕರ್ನಾಟಕ ಪ್ರತಿ ಮೂಲೆಯಿಂದನೂ ಸಣ್ಣ ರೈತರಾಗಲಿ ಯಾರೇ ಆಗಲಿ ನಮ್ಮ ಗೋವಾ ರೈತರು, hainugarike ಮಾಡೋಂಥ ರೈತರು ಪ್ರತಿಯೊಬ್ಬರು ಭಾಗವಹಿಸ್ಬೋದು ಸರ್ ಇಲ್ಲಿ.
ಭಾಗವಹಿಸಿ.
ಇವರೇ ಅವರೇ ಅನ್ನೋದೇನಿಲ್ಲ, ಯಾವ ಕಡೆಯಿಂದಾದರೂ ಯಾರಾದರೂ ಬರ್ಬೋದು. ಬಂದವ್ರಿಗೆ ಪ್ರತಿಯೊಂದು ಒಬ್ರಿಗೂ ನಮ್ಮ ಸಹಕಾರ ಇದ್ದೇ ಇರುತ್ತೆ.
ಓಕೆ.
ನಮ್ಮ ತಂಡದಿಂದ ಆಗಲಿ, ನಮ್ಮ ಸಂಘದಿಂದ ಆಗಲಿ ಪ್ರತಿಯೊಬ್ಬರಿಗೂ ನಮ್ಮ ಸಹಕಾರ ಇದ್ದೇ ಇರುತ್ತೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ
ಈ ತಿಂಗಳಲ್ಲಿ ಯಾವ ದಿನ ನಡೀತಾ ಇದೆ ಸರ್?
ಸರ್. ಈ ತಿಂಗಳು ಇವಾಗ ಡಿಸೆಂಬರ್ ಕೊನೆ ತಿಂಗಳಲ್ಲಿ 13, 14, 15 ಅಂದರೆ ಶುಕ್ರವಾರ, ಶನಿವಾರ, ಭಾನುವಾರ ಇದೇ ವಾರ ಇದೇ ತಿಂಗಳಲ್ಲಿ ನಾವು ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ ಸರ್.
ಸ್ಪರ್ಧೆಗೆ ಭಾಗವಹಿಸಬೇಕು ಅಂತಂದರೆ ಏನು ಶುಲ್ಕ ಏನಾದ್ರು ಕಟ್ಟಬೇಕಾ ಅವರು?
ಹೌದು ಸರ್, 3,000.
ಎಷ್ಟು?
ಪ್ರತಿ ಹಸುಗೂ 3,000. ಅವ್ರು ಉಳ್ಕೊಳಕ್ಕೆ ಜಾಗ ಕೊಡ್ತೀವಿ, ಹಸು ಇರೋಕ್ಕೆ ಜಾಗ ಕೊಡ್ತೀವಿ, ಕುಡಿಯೋಕೆ ನೀರು ಸಮೇತ ಕೊಡ್ತೀವಿ ಹಸುಗೆ.
ಓಕೆ
ಇನ್ನು ರೈತರಿಗೆ, ಅವ್ರ ಹಸು ಜೊತೇಲಿ ಬಂದಿರೋಂಥ ರೈತರಿಗೆ, ಓನರ್ಗಾಗಲಿ ಅವ್ರ ಜೊತೇಲಿ ಬಂದಿರೋರ್ಗಾಗಲಿ ಊಟದ ವ್ಯವಸ್ಥೆ 3 ದಿನ ಊಟದ ವ್ಯವಸ್ಥೆ ಮಾಡಿಕೊಡ್ತೀವಿ.
ಊಟದ
ಓಕೆ
ದಿನಕ್ಕೆ 3 ಟೈಮ್ ನಾವೇ ಅಂತಲ್ಲ, ಈ ಕಾರ್ಯಕ್ರಮ ಯಾರು ನಡೆಸಿದ್ರು ಈ ವ್ಯವಸ್ಥೆ ಎಲ್ಲ ಇರುತ್ತೆ ಸರ್.
ಎಲ್ಲರೂ ಮಾಡ್ತಾರೆ.
ಓಕೆ. ಈ ಶುಲ್ಕನ 3,000 ಅನ್ನೋದು ಒಂದು ಹಸಿಗೆ 3,000.
ಒಂದು ಹಸುಗೆ 3,000 ಅಂತ ತಗೊಂತೀವಿ ಸರ್.
ಓಕೆ. ಈಗ ಒಬ್ಬ ರೈತ ಎರಡು ಹಸು ತಂದರೆ
6,000.
6,000 ಕಟ್ಟಬೇಕು ಒಂದು ಹಸುಗೆ, ಹಸು ಲೆಕ್ಕ ಅದು.
6,000 ಹಸು ಲೆಕ್ಕ.
ಇನ್ನೊಂದೇನೆಂದರೆ ಈ ವರ್ಷ ನಾವು ಹೇಳ್ತಾ ಇರೋದೇನೆಂದರೆ 100 ಕಿಲೋಮೀಟ್ರಿಂದ ಹೊರಗಡೆ ಬರೋರಿದ್ದರೆ ಪ್ರವೇಶ ಶುಲ್ಕ ಫ್ರೀ ಸರ್.
100 ಕಿಲೋಮೀಟ್ರ್ ಒಳಗೆ
100 ಕಿಲೋಮೀಟ್ರ್ ಹೊರಗಡೆಯಿಂದ ಬಂದರೆ, 100 ಕಿಲೋಮೀಟ್ರ್ ಒಳಗಡೆಯಿಂದ ಬಂದರೆ ಕಡ್ಡಾಯವಾಗಿ ಕಟ್ಟಲೇಬೇಕು. 100 ಕಿಲೋಮೀಟ್ರ್ ಹೊರಗಡೆಯಿಂದ ಬಂದರೆ ಪ್ರವೇಶ ಶುಲ್ಕ ಫ್ರೀ ಸರ್.
ಫ್ರೀ.
ಅದೊಂದು ವಿಶೇಷ ಸೂಚನೆ ಈ ವರ್ಷದಿಂದ
ಈಗ ಸರ್, ಈಗ ಬರುವಂಥ ಸ್ಪರ್ಧೆಗಳಿಗೆ ಸರ್ ಬಹುಮಾನ ಏನಿದೆ ಸರ್?
ಸರ್. ನಾವು ಬಹುಮಾನ 6 ಬಹುಮಾನ ಇಟ್ಟಿರ್ತೀವಿ. ಮೊದಲನೇ ಬಹುಮಾನವಾಗಿ 1 ಲಕ್ಷ, ಎರಡನೇ ಬಹುಮಾನವಾಗಿ 80,000, ಮೂರನೇ ಬಹುಮಾನವಾಗಿ 60,000, ನಾಲ್ಕನೇ ಬಹುಮಾನವಾಗಿ 40,000, ಐದನೇ ಬಹುಮಾನವಾಗಿ 20,000, ಆರನೇ ಬಹುಮಾನವಾಗಿ 10,000. ಇನ್ನು ಉಳಿದ ಅಂಥ ಹಸುಗಳಿಗೆ ಸಮಾಧಾನಕರ ಬಹುಮಾನ ಅಂದ್ಬಿಟ್ಟು ಒಂದು ನೆನಪಿನ ಕಾಣಿಕೆ ಕೊಟ್ಟು ಅವ್ರಿಗೂ ಒಂದು ಗೌರವ ಸಮರ್ಪಣೆ ಮಾಡಿ ಕಳಿಸ್ಕೊಡ್ತೀವಿ.
ಸರ್, ಲಾಸ್ಟ್ ವರ್ಷ ಎಷ್ಟು ಹಸುಗಳು ಸೇರಿದ್ದು, ಈ ವರ್ಷ ಎಷ್ಟು ಹಸುಗಳು ಸ್ಪರ್ಧೆಗೆ ಭಾಗವಹಿಸ್ಬೋದು ಸರ್?
ಲಾಸ್ಟ್ ವರ್ಷ 12ರಿಂದ 13 ಹಸ ಸೇರಿದ್ವು.
18
ಈ ವರ್ಷ ಇರೋ ಅಂದಾಜಲ್ಲಿ ನಮಗೆ ಬಂದಿರೋಂಥ ಮಾಹಿತಿಯಲ್ಲಿ 20 ಹಸುಗೆ ಮೇಲೆ ಹಸು ಬರ್ತವೆ ಅನ್ನೋದೊಂದು ಇದಿದೆ ಸರ್. 10, 15, 20 ಅಂತೇನು ಕಡ್ಡಾಯ ಇದು ಸೀಮಿತ ಏನಿಲ್ಲ. 20 ಅಲ್ಲ, ಎಷ್ಟೇ ಎಷ್ಟೇ ರೈತರು ಆಸಕ್ತಿ ಇರೋರು ಭಾಗವಹಿಸಿದ್ರು ಅವ್ರಿಗೆ ಉಳ್ಕೊಳ್ಳೋದಾಗಲಿ ವ್ಯವಸ್ಥೆ, ಪ್ರತಿಯೊಂದು ವ್ಯವಸ್ಥೆನೂ ನಮ್ಮ ತಂಡದಿಂದ, ನಮ್ಮ ಸಂಘದಿಂದ ಇದ್ದೇ ಇರುತ್ತೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ರೈತರು ಭಾಗವಹಿಸ್ಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ಮಾಡಿಕೊಡ್ತೀವಿ.
ಪ್ರಥಮ ಬಹುಮಾನ 1 ಲಕ್ಷ ಸರ್.
ಏನು ಕ್ಯಾಶ್ ಕೊಡ್ತೀರಾ ಸರ್ ನೀವು?
ಹಾಂ, ಕ್ಯಾಶ್ ಪ್ರೈಸೇ 1 ಲಕ್ಷ ಕೊಡ್ತೀವಿ ಸರ್. ಅದ್ರ ಜೊತೆಗೆ ಆಕರ್ಷಕ ಟ್ರೋಫಿ ಒಂದು ಎಲ್ಲ ಕೊಟ್ಟು ಕಳಿಸ್ತೀವಿ ಸರ್.
ಕ್ಯಾಶ್ ಪ್ರೈಸ್ 1 ಲಕ್ಷ. ಹಾಂ, ಓಕೆ ಸರ್, ಪ್ರತಿ ವರ್ಷವೂ 1 ಲಕ್ಷನೇ ಪ್ರೈಸ್ ಕೊಡ್ತೀವಿ.
ಪ್ರತಿ ವರ್ಷವೂ ಲಕ್ಷನೇ. ಫಸ್ಟ್ ಮೊದಲನೇ ಬಹುಮಾನವಾಗಿ 1 ಲಕ್ಷ, ಎರಡನೇ ಬಹುಮಾನವಾಗಿ 80,000, ಮೂರನೇ ಬಹುಮಾನವಾಗಿ 60,000, ನಾಲ್ಕನೇ ಬಹುಮಾನವಾಗಿ 40,000, ಐದನೇ ಬಹುಮಾನವಾಗಿ 20,000, ಆರನೇ ಬಹುಮಾನವಾಗಿ 10,000 ಕೊಡ್ತೀವಿ ಸರ್.
ಓಕೆ ಸರ್, ಈ 3 ದಿನ ನಡೆಯೋ ಸ್ಪರ್ಧೆಯಲ್ಲಿ ಶುಕ್ರವಾರ ಏನು ನಡೆಯುತ್ತೆ, ಶನಿವಾರ ಏನು ನಡೆಯುತ್ತೆ, ಭಾನುವಾರ ಏನು ನಡೆಯುತ್ತೆ ಸರ್?
ಸರ್, ಶುಕ್ರವಾರ ಮೊದಲನೇದಾಗಿ ಗೋಪೂಜೆ ಅಂತ 5 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ಸರ್. ಇಲ್ಲಿ ಬಂದಿರತಕ್ಕಂಥ ಹಸುಗಳೇ ಬಂದಿರ್ತಾರೆ, ಕೆಲವರೆಲ್ಲ ಗುರುವಾರನೇ ಬಂದಿರ್ತಾರೆ, ದೂರದಿಂದ ಬರೋಂಥ ರೈತರು ಗುರುವಾರನೇ ಬರ್ತಾರೆ. ಅದೇ ಹಸುಗಳು ಕರ್ಕೊಂಡು ಬಂದು ಈ ತಾಯಿ ಪಟಾಲಮ್ಮನ ದೇವಸ್ಥಾನದ ಮುಂದೆ ಗೋಪೂಜೆ ಅಂತ ಫಸ್ಟು ಮಾಡೋದೇ, ನಾವು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋದೇ ಗೋಪೂಜೆಯಿಂದನೇ.
ಓಕೆ ಓಕೆ, 14ನೇ ತಾರೀಕು.
ಪ್ರತಿ ರೈತರು 12 ಗಂಟೆ ರಾತ್ರಿ ಒಳಗಡೆ ಬರ್ಬೇಕು ಸರ್.
ಓಕೆ, 12 ಗಂಟೆ ಮೇಲೆ ಬಂದರೆ
ಇಲ್ಲ, ಅದು
ಇಲ್ಲ ಇಲ್ಲ,
ತಗೊಳ್ಳಲ್ಲ.
ಶನಿವಾರಕ್ಕೆ ಲೆಕ್ಕ ಬರುತ್ತಲ್ವಾ, ಅದರಿಂದ ಶುಕ್ರವಾರನೇ ಬರಬೇಕು ಅಂತ ಅದು ಪಾಂಪ್ಲೆಟಲ್ಲಿ ಹಾಕಿರ್ತೀವಿ.
ಅದು ಕಂಡೀಷನ್ ಅದು. ಹಾಕಿ
ಓಕೆ, ಈಗ ತುಂಬ ದೂರದಿಂದ ಬರಬೇಕಾಗಿರುತ್ತೆ, ಅವ್ರಿಗೆ ಲೇಟ್ ಆಗ್ಬೋದು.
ಅವರು ಒಂದು ಸ್ವಲ್ಪ ಬೇಗ ಬಿಡಬೇಕಾಗತ್ತೆ,
1 ಅವರ್ ಹಾಫ್ ಆನ್ ಅವರ್ ಹಿಂದೆ ಮುಂದೆ ಅದು ಓಕೆ ಸರ್. ತುಂಬ ಅಂದರೆ ಬೆಳಗಿನ ಜಾವ ಬಂದರೆ ಅದೆಲ್ಲ ಲೆಕ್ಕ ಇಲ್ಲ.
ಆಗಲ್ಲ.
1 ಅವರ್ ಹಾಫ್ ಆನ್ ಅವರ್ ಅಥವಾ ಗಾಡೀಲಿ ತೊಂದರೆ ಆಯಿತು, ರಸ್ತೆಯಲ್ಲಿ ಅದು ಇದು ಅಂದರೆ ಅದೆಲ್ಲ ಅಡ್ಜಸ್ಟ್ಮೆಂಟ್ ಇರುತ್ತೆ.
ಸರ್, ಈಗ ಸ್ಪರ್ಧೆಗೆ ಭಾಗವಹಿಸ್ತೀನಿ ಅಂತಂದ್ರೆ ಅವ್ರು 3,000 ಶುಲ್ಕ ಕಟ್ಟಬೇಕು ಅಂತಂದ್ರೆ ಯಾವ ಥರ ಕಟ್ಟಬೇಕು ಅವ್ರು?
ಹ್ಞೂ ಹ್ಞೂ
ಯಾವ ಥರ ಈಗಲಿಂದನೇ ಕಟ್ಟಿ ಅವರು ಸ್ಪರ್ಧೆಗೆ?
ಇಲ್ಲ ಇಲ್ಲ ಸರ್, ಇಲ್ಲಿ ಸ್ಪರ್ಧೆ ಆವರಣಕ್ಕೆ ಬಂದ ಮೇಲೆ ನಮ್ಮ ಸಂಘದವರೊಬ್ಬರು ನೇಮಕಾತಿ ಮಾಡಿರ್ತೀರ, ಅದೇ ಇದಕ್ಕೆ ಅವ್ರ ಕೈಗೆ ಸೇರಿಸಿ ಅವ್ರು ಒಂದು ಬಿಲ್ ಕೊಡ್ತಾರೆ, ತಗೊಂಡು ಇಕ್ಕೊಂಡಿರ್ಬೇಕು.
ಬಂದ ಮೇಲೆ
ಹಾಲು ಕರಿಯೋಕೆ ಆವರಣದೊಳಗೆ ಬರೋವಾಗ ಆ ಬಿಲ್ ತೋರಿಸ್ಬಿಟ್ಟು ಒಳಗಡೆ ಬರ್ಬೇಕು ಸರ್.
ಸರ್, ಇದು 9ನೇ ವರ್ಷ ಅಂತ ಹೇಳ್ತಾ ಇದ್ದೀರಾ.
ಹಾಂ ಹೌದು ಸರ್, 9ನೇ.
ಈ ವರ್ಷ ಯಾವ ರೀತಿ ಮಾಡಬೇಕು ಅಂತ ನಿಮ್ಮ ಆಯೋಜನೆಯಲ್ಲಿ ತಲೆಯಲ್ಲಿದೆ ಸರ್?
ಪ್ರತಿ ವರ್ಷಕ್ಕೂ ನಾವು ಹಂತ ಹಂತವಾಗಿ ತುಂಬ ಚೆನ್ನಾಗಿ ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಫಸ್ಟು 2 ವರ್ಷ ಏನು 55,000 ಪ್ರೈಸ್ ಮನಿ ಇಟ್ಟಿದ್ವಿ ಫಸ್ಟ್ ಪ್ರೈಸ್. ಆಮೇಲೆ ಪ್ರತಿ ವರ್ಷವೂ ಲಕ್ಷ ರೂಪಾಯಿ ಮಾಡ್ಕೊಂಡು ಬಂದಿದ್ದೀವಿ. ಅದೊಂದು ಮಾಡ್ಕೊಂಡು ಬರೋ ವರ್ಷ ಇದೇ ಥರ ಚೆನ್ನಾಗಿ ನಡ್ಕೊಂಡೋದ್ರೆ ಇನ್ನೂ ದೊಡ್ಡ ಮಟ್ಟಕ್ಕೆ ಮಾಡೋಣ ಅಂತ ಒಂದು ಆಸೆ ಇದೆ ಸರ್.
ಓಕೆ, ಸ್ಪರ್ಧೆ ಹಾಲು ಕರೆಯೋ ಸ್ಪರ್ಧೆ ಯಾವ ಥರ ಇರುತ್ತೆ ಸರ್?
ಹ್ಞೂ ಸರ್, ಹಾಲು ಕರೆಯೋ ಸ್ಪರ್ಧೆ ಅಂದರೆ ಅದೇ ಶನಿವಾರ ಬೆಳಗ್ಗೆ ಮತ್ತು ಸಂಜೆ, ಭಾನುವಾರ ಬೆಳಗ್ಗೆ ಮತ್ತು ಸಂಜೆ 4 ಟೈಮ್ ಹಾಲು ಕರೀತಾರೆ ಇಲ್ಲಿ ನಮ್ಮ ಮುಂದೆ ನಮ್ಮ ಆವರಣದಲ್ಲಿ.
ಬೆಳಗ್ಗೆ ಸಂಜೆ
ಶನಿವಾರ ಬೆಳಗ್ಗೆ ಅವರು ಎಷ್ಟು ಲೀಟ್ರ್ ಆದರೂ ಕರ್ಕೊಂಡ್ಲಿ, ಅದು ನಾವು ಲೆಕ್ಕ ಏನಿಲ್ಲ. ಶನಿವಾರ ಸಂಜೆ ನಮ್ಮ ಕಮಿಟಿಯವ್ರ ಮುಂದೆ ಎಲ್ಲರ ಮುಂದೆ ಬಂದಿರೋಂಥ ರೈತರ ಮುಂದೆ, ಸಾರ್ವಜನಿಕರ ಮುಂದೆ, ಎಲ್ಲರ ಮುಂದೆನೂ ಕರೆದು 14 ಲೀಟ್ರು, ಕನಿಷ್ಠ 14 ಲೀಟ್ರ್ ಹಾಲು ಕರೆದು ನಮ್ಗೆ ತೋರಿಸ್ಬೇಕು. ಅದು 14 ಲೀಟ್ರಿಗಿಂತ ಕಡಿಮೆ ಕರೆದ್ರೆ ಆ ಹಸು ಸ್ಪರ್ಧೆಯಿಂದ ಅನರ್ಹಗೊಳ್ಳುವಂತೆ ಸರ್. ಆಮೇಲೆ ಭಾನುವಾರ ಬೆಳಗ್ಗೆ ಸಂಜೆ ಯಾರು ಅಧಿಕವಾಗಿ ಹಾಲು ಕರೀತಾರೋ ಎರಡು ಟೈಮ್ಗೆ ಅವ್ರಿಗೆ ಮೊದಲನೇ ಬಹುಮಾನದಿಂದ 6ನೇ ಬಹುಮಾನ ತನಕ ಯಾರು ಜಾಸ್ತಿ ಕರೆದಿರ್ತಾರೋ ಅವ್ರಿಗೆ ಹಂತ ಹಂತವಾಗಿ ಪ್ರೈಸ್ ಬಹುಮಾನ ಕೊಡ್ತೀವಿ ಸರ್. ಪ್ರತಿ ವರ್ಷವೂ ಇಲ್ಲೇ ಹಾಲು ಜಾಸ್ತಿ ಕರೆದಿರೋಂಥ ಆವರಣ ಸರ್ ಇದು.
ಹೆಚ್ಚಿಗೆ ಕರೆದಿರೋದು.
60 ಲೀಟ್ರ್, 59.5 ಲೀಟ್ರ್ ಇಲ್ಲೇ ಇಡೀ ಕರ್ನಾಟಕಕ್ಕೆ ಅತಿ ಹೆಚ್ಚು ಹಾಲು ಕರೆದು ಹೆಸರುವಾಸಿ ಆಗಿರೋಂಥ ಜಾಗ ಇದೆ ಸರ್. ಮೊಟ್ಟ ಮೊದಲಿಗೆ
ಬೇರೆ ಎಲ್ಲೂ ಇಲ್ಲ,
ಇಲ್ಲ ಇಲ್ಲ,
ಬೇರೆ ಎಲ್ಲಿಲ್ಲ. ಫಸ್ಟ್ ಪ್ರೈಸ್ ಕರೆದಿದ್ದಾರೆ,
ರೆಕಾರ್ಡ್ ಬ್ರೇಕ್ ಎಲ್ಲೂ ಆಗಿಲ್ಲ.
ನಮ್ಮ ಕರ್ನಾಟಕದಲ್ಲಿ ಇಲ್ಲ.
ರೆಕಾರ್ಡ್ ಬ್ರೇಕು ಪ್ರತಿಯೊಬ್ಬರದ್ದು ರೆಕಾರ್ಡ್ ಪ್ರತಿ ವರ್ಷನೂ. ಈ ವರ್ಷ ಒಬ್ರು ಕರೆದಿರ್ತಾರೆ, ಇನ್ನೊಬ್ಬ ವರ್ಷ ಇನ್ನೊಬ್ರು, ರೆಕಾರ್ಡ್ ಬ್ರೇಕ್ ಆಗ್ತಾ ಇರೋದು ಇಲ್ಲಿ ಅಂತ ಆವರಣ ಇದು. ಆ ತಾಯಿ ಕೃಪೆ ಸರ್. ಏನಂದ್ರೆ ಕೆಲವರೆಲ್ಲ ಅಲ್ಲಿ ಹೋದ್ರೆ ಅಷ್ಟು ಹಾಲು ಕರೀತಾರಪ್ಪ, ನಮ್ಮ ಹಸು ಆಗಲ್ಲ ಹಂಗೆ ಹಿಂಗೆ ಅಂತ ಕೆಲವ್ರ ಭಾವನೆ ಇರುತ್ತೆ ಮನಸ್ಸಲ್ಲಿ. ಆ ಥರ ಯಾವುದೇ ರೈತರು ತಿಳ್ಕೊಬಾರ್ದು. ಅವರು ಕೆಲವ್ರ ಮನೆಯಲ್ಲೆಲ್ಲ ಒಳ್ಳೊಳ್ಳೆ ಹಸುಗಳಿದಾವೆ, ಒಳ್ಳೊಳ್ಳೆ ತಳಿ ಹಸುಗಳಿದ್ದಾವೆ. ಅವರೆಲ್ಲ ಬಂದು ಪ್ರತಿ ವರ್ಷನೂ ಇಲ್ಲಿ ನೋಡಿ, ಈ ವರ್ಷ ಅವ್ರು ಬಂದು ನೋಡ್ಕೊಂಡೋದ್ರೆ ಇನ್ನೊಂದು ವರ್ಷಕ್ಕೆ ಅವ್ರಿಗೂ ಮನ್ಸಲ್ಲಿ ಬರುತ್ತೆ, ನಾವು ಹೋಗ್ಬೇಕಪ್ಪ, ಅಲ್ಲಿ ಭಾಗವಹಿಸ್ಬೇಕು, ನಾವು ಒಂದು ಬಹುಮಾನ ಪಡ್ಕೊಬೇಕು ಅಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಒಂದು ಉತ್ತೇಜನ ಸಿಗುತ್ತೆ ಈ ಕಾರ್ಯಕ್ರಮದಿಂದ. ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಬಂದು ಇಲ್ಲಿ ನೋಡಿದ್ರೆ ನಾವು ಹಸ ಸಾಕಬೇಕು, ನಾವು 50 ಲೀಟ್ರ್ 60 ಲೀಟ್ರ್ ಹಾಲು ಕರಿಬೇಕು ಅನ್ನೋದು ಪ್ರತಿಯೊಬ್ಬರಿಗೂ.
ಓಕೆ
ಇವಾಗ ಅವ್ರ ರೈತರಿಗೆ ಅಂದರೆ ಲಾಸ್ ಏನೂ ಆಗಲ್ಲ hainugarike ಯಿಂದ. ಪ್ರತಿಯೊಂದು ದಿನಾನೂ 2 ಟೈಮ್ ಹಾಲು ಕೊಟ್ಟೆ ಕೊಡುತ್ತೆ ಹಸು. ಪ್ರತಿದಿನವೂ ದುಡ್ಡು ಆದಾಯ ಇದ್ದೇ ಇರುತ್ತೆ ರೈತರಿಗೆ. ಅದೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಸುಗಳನ್ನ ಸಾಕಿ ರೈತರ ಬೆಳವಣಿಗೆ ಆಗಲಿ ಅಂದ್ಬಿಟ್ಟು ಒಂದು ಮಾಹಿತಿ ಸರ್.
ಓಕೆ, ಇವತ್ತಿಂದ ಏನು ಪ್ರಿಪ್ರೇಷನ್ ನಡೀತಾ ಇದೆ ಸರ್?
ಸರ್, ಇವತ್ತು ಇಂದ ನೋಡಿ ಹಸುಗಳು ಉಳ್ಕೊಳ್ಳೋಕ್ಕೆ ಶೆಡ್ಗಳು ಹಾಕ್ಸ್ತಾ ಇದ್ದೀವಿ, ಶಾಮಿಯಾನ ಹಾಕ್ಸ್ತಾ ಇದ್ದೀವಿ. ಎಲ್ಲ ಪ್ರಿಪ್ರೇಷನ್. ಹಸುಗೆ ಏನೇನು ವಸತಿ ಬೇಕೋ ಎಲ್ಲ ಇವಾಗ ರೆಡಿ ಆಗ್ತಾ ಇದೆ ಸರ್. ಶುಕ್ರವಾರದೊಳಗೆ ರೆಡಿ ಆಗುತ್ತೆ, ಬುಧವಾರನೇ ರೆಡಿ ಆಗುತ್ತೆ.
ಗುರುವಾರದೊತ್ತಿಗೆ ಎಲ್ಲ ರೆಡಿ.
ಗುರುವಾರದಿಂದ ಬರುವಂಥ ರೈತರು, ನಮ್ಮ ರೈತರೆಲ್ಲ ಗುರುವಾರದಿಂದ ಬರ್ಬೋದು.
ಸ್ಪರ್ಧೆ ಅಂತ ಒಂದು 2-3 ದಿನ ಮೊದಲಿಗೆ ಬರ್ಬೋದಾ?
ಹಾಂ, ಬರ್ಬೋದು ಸರ್.
ಹಾಂ, ಬರ್ಬೋದು,
ಬುಧವಾರನೇ ಬರಲಿ. ಕೆಲವರೆಲ್ಲ ಗುರುವಾರ ಶೆಡ್ ರೆಡಿ ಮಾಡಿಸಿರ್ತಾರೆ. ನಾವು ಈ ವರ್ಷ ನಮ್ಮ ಶಾಮಿಯಾನವರು ಸೋಮವಾರದಿಂದನೇ ರೆಡಿ ಮಾಡ್ತಾ ಇದ್ದಾರೆ. ನಾಳೆ ಕ್ಲಿಯರ್ ಆಗುತ್ತೆ. ನಾಳೆಯಿಂದನೇ ಹಸ ಬಂದರೆ ನಾವು ನೀರು ವ್ಯವಸ್ಥೆ ಒಂದು ಮಾಡಿಕೊಡ್ತೀವಿ. ಊಟದ ವ್ಯವಸ್ಥೆ ಇಲ್ಲಿ ಶುಕ್ರವಾರದಿಂದ ಸ್ಟಾರ್ಟ್ ಮಾಡ್ತೀವಿ. ನೀರು ವ್ಯವಸ್ಥೆ ಒಂದು ಮಾಡ್ಕೊಡ್ತೀವಿ. ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡಿರ್ತೀವಿ ಸರ್. ಬರ್ಬೋದು, ನಾಳೆಯಿಂದನೇ ಬರ್ಬೋದು. ಯಾವ ದೂರದಿಂದ ಬರೋ ರೈತರು ಹಸುಗೆ ಎಲ್ಲ ಇದು ಬರಬೇಕಲ್ಲ ದೂರದಿಂದ, ಅವರೆಲ್ಲ ಬಂದರೆ ವಸತಿ ರೆಡಿ ಐತೆ ಸರ್. ರೈತರಿಗೆ ಯಾವುದೇ ಥರ ಮಾಹಿತಿ ಬೇಕಂದ್ರೂ ಈ krushiparichaya ಕಡೆಯಿಂದ ನಮ್ಮ ಫೋನ್ ನಂಬರ್ ಕೊಟ್ಟಿರ್ತೀವಿ. ಈ ನಂಬರ್ಗೆ ಫೋನ್ ಮಾಡಿಬಿಟ್ಟು ಯಾವುದೇ ಮಾಹಿತಿ ಬೇಕಾದರೂ ಪಡ್ಕೊಳ್ಬೋದು. ನಮ್ಮ ನಂಬರು 9986912396. ರೈತರೆಲ್ಲರೂ ಏನಾದರೂ ಮಾಹಿತಿ ಬೇಕಂದರೆ ಇನ್ನು ಈ ನಂಬರ್ ಕರೆ ಮಾಡಿ ತಿಳ್ಕೊಬೋದು.
ಕರೆ ಮಾಡಿ ತಿಳ್ಕೊಬೋದು.